ಮಂಡ್ಯ ಜಿಲ್ಲಾ ಕೆರಗೋಡು ಗ್ರಾಮದಲ್ಲಿ ನೂತನ ವೃತ್ತ ಆರಕ್ಷಕರ ಕಚೇರಿಯನ್ನು ಕೃಷಿ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರು ಉದ್ಘಾಟನೆ ಮಾಡಿದರು. ನಂತರ ಪೂಜೆ ಸಲ್ಲಿಸಿದ ಅವರು ಕಚೇರಿಯ ಆವರಣದಲ್ಲಿ ಸಸಿ ನೆಟ್ಟು ನೀರೆರೆದರು. ಈ ಸಂದರ್ಭದಲ್ಲಿ ಮಂಡ್ಯ ಶಾಸಕ Ravikumar Gowda, D G P doctor K Ramachandra Rao, S P Mallikarjuna Baladandi ಉಪಸ್ಥಿತರಿದ್ದರು.
ಪೊಲೀಸ್ ಸ್ಟೇಷನ್ ಕಟ್ಟಡ ಇನಾಗ್ರೇಷನ್ಗೆ ಬಹಳ ದಿವಸದಿಂದ ಮಾಡಬೇಕಾಗಿತ್ತು. ರವಿಯವರು ಅನೇಕ ಕಾರಣದಲ್ಲಿ ಮುಂದೂಡ್ಕೊಂಡು ಬಂದಿದ್ರು. ಕೊನೆಗೀಗ ಅಂತಿಮವಾಗಿ ನಮ್ಮ ಗೃಹ ಮಂತ್ರಿಯವ್ರನ್ನ ಎರಡು ಮೂರು ಬಾರಿ ಆಹ್ವಾನ ಮಾಡಿದ್ರು. ಅವರು ಸ್ವಲ್ಪ ಬಿಜಿ ಶೆಡ್ಯೂಲಲ್ಲಿ ಬರ್ಲಿಕ್ಕಾಗಿರಲಿಲ್ಲ. ಈಗಲೂ ಅವರು ಸ್ವಲ್ಪ ಮಲೇಷ್ಯಾಕ್ಕೆ ಹೋಗಿದ್ರಿಂದ ಸೊ ನಾವೇನೆ ಶಾಸಕರು, ನಾನು, I G ಅವರು, ಎಸ್ ಪಿ ಅವರು, ಪಂಚಾಯತಿ ಅಧ್ಯಕ್ಷರ ಸಮ್ಮುಖದಲ್ಲಿ ಸಾರ್ವಜನಿಕಕ್ಕೆ ಭಾಳ ದಿವಸ ಹೊಸ ಕಟ್ಟಡನ ಅಧಿಕೃತವಾಗಿ ಇನಾಗ್ರೇಟ್ ಮಾಡೋದು ಲೇಟ್ ಆಗೋದು ಬೇಡ ಅಂತ ಹೇಳಿ ಮಾಡಿದ್ವಿ.